ಗ್ಯಾರಂಟಿ ಯೋಜನೆ ವಿರೋಧಿಸುವುದೇ ಬಿಜೆಪಿ ಜೆಡಿಎಸ್ ಕೆಲಸ. ದೇವರ ಅಮಾನಿ ಕೆರೆಗೆ ಬಾಗಿನ ಅರ್ಪಣೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್, ತುಮಕೂರು ಗ್ರಾಮಾಂತರ ಮಾಜಿ ಶಾಸಕ ಗೌರಿಶಂಕರ್, ವಿಧಾನ ಪರಿಷತ್ ಸದಸ್ಯ ಎಸ್ ರವಿ ಭಾಗಿ. ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಶಿವಗಂಗೆ ಸಮೀಪದ ದೇವರ ಅಮಾನಿ ಕೆರೆ ಕೋಡಿ ಹರಿದಿದ್ದರಿಂದ ನವದೇವತೆಗಳ ತೆಪ್ಪೋತ್ಸವ, ಗಂಗಾ ಪೂಜೆ, ಕನ್ಯಾಮಣಿ ಪೂಜೆ, ಗಂಗಾರತಿ ಪೂಜಾ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯ ಎಸ್ ರವಿ, ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಹಾಗೂ ತುಮಕೂರು ಗ್ರಾಮಾಂತರ ಮಾಜಿ ಶಾಸಕ ಗೌರಿಶಂಕರ್ ಚಾಲನೆ ನೀಡಿದ್ರು. ಒಂದೆಡೆ ಜುಳು ಜುಳು ನಿನಾದದ ಜೊತೆಗೆ ನೀರು ಹರಿಯುವ ಕೆರೆ ಸೊಬಗು, ಪ್ರಕೃತಿ ಮಡಿಲಿನಲ್ಲಿರುವ ಕೆರೆ ಇದು. ನೆಲಮಂಗಲ ಹಾಗೂ ತುಮಕೂರು ಗಡಿಯಲ್ಲಿರುವ ದೇವರ ಕೆರೆಗೆ ಮೂವತ್ತು ವರ್ಷಗಳ ನಂತರ ಬಾಗಿನ ಸಮರ್ಪಣೆಯ ಕಾರ್ಯ ನಡೆಯಿತು. ನಂತರ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ,
ಬಾಗಿನ ಸಮರ್ಪಿಸ್ತಕ್ಕಂಥದ್ದು ಮತ್ತೆ ತೆಪ್ಪೋತ್ಸವ ಮಾಡ್ತಕ್ಕಂಥ ಒಂದು ಪುಣ್ಯದ ಕೆಲಸವನ್ನ ಗೌರಿ ಶಂಕರಣ್ಣವರು ಮತ್ತೆ ಎಂ ಎಲ್ ಸಿ ರವಿಯಣ್ಣವರ ನೇತೃತ್ವದಲ್ಲಿ ತುಮಕೂರು ಗ್ರಾಮಾಂತರ ಮತ್ತೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಸಮಕ್ಷಮದಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಪುಣ್ಯದ ಕೆಲಸದಲ್ಲಿ ನಾನು ಭಾಗಿಯಾಗಿರ್ತಕ್ಕಂಥದ್ದು ಬಹಳ ಸಂತಸ ತಂದಿದೆ. ಇದರಿಂದ ಈ ಭಾಗದ ಜನತೆಗೆ, ವಿಶೇಷವಾಗಿ ರೈತರಿಗೆ ತಾಯಿ ಕೆಂಪಮ್ಮ ದೇವಿ ಮತ್ತೆ ನವ ದುರ್ಗೆಯರು ಸದಾಕಾಲ ಒಳ್ಳೆ ಆರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ. ಒಳ್ಳೆ ಮಳೆ ಬಂದು ಒಳ್ಳೆ ರಾಗಿ ಬೆಳೆ ಆಗಿದೆ, ಆ ಬೆಳೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಲಿ, ಒಳ್ಳೆ ಮಳೆ ಮುಂದಿನ ದಿನಗಳಲ್ಲೂ ಈ ಭಾಗದಲ್ಲಿ ನಡೆಸಲಿ ವರುಣ ದೇವ. ಸಕಲ ನಲವ ನವದುರ್ಗೆಯರ ಆಶೀರ್ವಾದ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಮತ್ತೆ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಜನತೆಯ ಮೇಲೆ ಇರ್ಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಇದಕ್ಕೆ ಒಂದು ಶುಭ ಹಾರೈಸ್ತೀನಿ. ಮತ್ತೆ ಇದಕ್ಕೆ ಸಹಕರಿಸಿದಂತ ಎಲ್ರಿಗೂ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಮರ್ಪಿಸ್ತೀನಿ. ನನ್ನ ಗಮನಕ್ಕೆ ಮಾನ್ಯ ಗೌರಿ ಶಂಕರಣ್ಣ ಅವರು ಇಲ್ಲಿ ನನ್ನ ಅವಧಿಯಲ್ಲಿ ಮಾಡಕ್ಕಾಗಿಲ್ಲ, ನೀನೇನಾದ್ರೂ ಮಾಡಿ ಸರ್ಕಾರದಿಂದ ಅನುದಾನ ಮಂಜೂರು ಮಾಡಿಸಿ ಕೆಲಸ ಮಾಡಿಸ್ಬೇಕು ಅಂತ ಹೇಳವ್ರೆ. ಕೆಲವೇ ದಿನಗಳಲ್ಲಿ ಭೂಮಿ ಪೂಜೆ ಮಾಡಿ ಕಾಮಗಾರಿಯನ್ನ ಪ್ರಾರಂಭಿಸ್ತಕ್ಕಂಥ ಕೆಲಸವನ್ನ ಮಾಡಿ ಒಳ್ಳೆ ಗುಣಮಟ್ಟದ ಕಾಮಗಾರಿಯನ್ನ ಮಾಡಿ ಪೂರ್ಣಗೊಳಿಸ್ತೇವೆ.
ಖಂಡಿತ ದೇವರ ಸೇವೆ ಮಾಡಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕ ಇರೋದಿಲ್ಲ, ಸದಾ ಮುಂದುವರಿತದೆ.
ಸರ್, ದೇವರಕ್ಕೆ ಮಾಡಿದ್ರು ಇವತ್ತು ಸಂದೇಶ ಅಂತ.
ದೇವರ ಕೆರೆ ಏನಾದ್ರು ಅಪವಿತ್ರ ಮಾಡ್ಲಿಕ್ಕೆ ಡಿ ಪಿ ಆರ್ ಏನಾದ್ರು ತಯಾರಿಸಿದ್ರೆ ಅದು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಒಂದು ಜಂಟಿ ಕಾರ್ಯಾಚರಣೆಯ ಕೊಡುಗೆ, ನಂದಾಗ್ಲಿ ನಮ್ಮ ಪಕ್ಷದಾಗ್ಲಿ ಅಲ್ಲ. ಅವತ್ತು ಡಿ ಪಿ ಆರ್ ಮಾಡಿದ್ದು, ಕೆಂಗಲ್ ಕೆರೆನ್ ಸೇರಿಸಿದ್ದು, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಅರವತ್ತೊಂಬತ್ತು ಕೆರೆಗಳನ್ನ ಸೇರಿಸಿದ್ದು ಸಹ ಬಿಜೆಪಿ ಸರ್ಕಾರ. ಅವತ್ತಿನ ಹಿಂದಿನ ಸರ್ಕಾರದ ಶಾಸಕರಾಗಿದ್ದಂತವರು ಶ್ರೀನಿವಾಸ ಮೂರ್ತಿ ಅವರು. ಇದಕ್ಕೂ ನನಗೂ ಸಂಬಂಧ ಇಲ್ಲ. ಈ ಯೋಜನೆಯನ್ನ ನಿಲ್ಸಿದ್ರೆ ನಿಲ್ಸ್ಬಿಟ್ರು ಶಾಸಕರು ಅಂತ ಅಪಪ್ರಚಾರ ಮಾಡ್ತಾರೆ ಅಂತ ಹೇಳಿ ಜನಕ್ಕೆ ಒಳ್ಳೇದಾಗ್ಬೋದೇನೋ, ನೀರ್ ಬಂದು ಅಂತರ್ಜಲ ಹೆಚ್ಚಾದ್ರೆ ಅಂತ ಒಳ್ಳೆ ದೃಷ್ಟಿಲಿ ಮಾಡಿದೀವಿ ಹೊರತು ಇದ್ರ ಪಾಪ ಏನಾದ್ರೂ ಸುತ್ಕೋಬೇಕಾದ್ರೆ ಅದು ಅವ್ರಿಗೆ ಸುತ್ಕೋಬೇಕು. ನಾನೇನಾದ್ರೂ ಆ ಪಾಪ ಮಾಡಕ್ ಕೊಟ್ಟಿದ್ರೆ ದೇವ್ರು ನಮಗೂ ಒಳ್ಳೇದ್ ಮಾಡೋದ್ ಬೇಡ ರೀ. ವೃಷಭಾವತಿ ನೀರು ಒಳ್ಳೇದೋ ಕೆಟ್ಟದ್ದೋ ಅಂತ ತೀರ್ಮಾನ ಮಾಡಿಬಿಟ್ಟು ಒಳ್ಳೇದು ಅಂತ ತೀರ್ಮಾನ ಮಾಡಿಬಿಟ್ಟಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಲ್ಲ. ಬಿಜೆಪಿ ಹೇಳ್ಬೇಕು. ಬೊಮ್ಮಾಯಿ ಅವರು, ಸನ್ಮಾನ್ಯ ಹಿಂದಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿ ಅವರು, ಅಂದಿನ ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದಂತವ್ರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಹಿಂದಿನ ಸಂಸದರಾಗಿರ್ತಕ್ಕಂಥ ಸುಧಾಕರ್ ಅವರು, ಮತ್ತೆ ಅವತ್ತಿನ ಸಚಿವರಾಗಿ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮತ್ತೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಲೋಕಸಭಾ ಸದಸ್ಯರು ಮತ್ತೆ ಮಂತ್ರಿಗಳಾಗಿರ್ತಕ್ಕಂಥ ಸೋಮಣ್ಣವರು ಅದು ಒಳ್ಳೇದ ಅದು ಕೊಚ್ಚೆನ, ಅದು ಕೊಚ್ಚೆನ ಅಥವಾ ಕೊಚ್ಚೆ ಅಲ್ವಾ ಅಂತ ತೀರ್ಮಾನ ಮಾಡ್ಬೇಕಾಗಿರೋದು ಅದನ್ನ ಯಾರು ಸೃಷ್ಟಿ ಮಾಡಿದ್ರು ಅವರು, ನಾನಲ್ಲ. ಇದು ಸರಿ ಇಲ್ಲ ಅಂತ ತೀರ್ಮಾನ ಮಾಡೋದಾದ್ರೆ ಅದಕ್ಕೆ ರುಜುವಾತಾದ್ರೆ ನಂದೇನ್ ತಕರಾರಿಲ್ಲ. ಸರಿ ಇಲ್ದದ ನೀರ್ನ ನನ್ನ ಕ್ಷೇತ್ರಕ್ಕಾಗ್ಲಿ ಬೇರೆ ಕ್ಷೇತ್ರಕ್ಕಾಗ್ಲಿ ಕೊಡೋ ಅವಶ್ಯಕತೆ ಇಲ್ಲ. ಸರಿ ಇಲ್ಲ ಅಂತ ಯಾರು ನಿರೂಪಿಸ್ಬೇಕು ಅಂದ್ರೆ ಯಾರು ಮಾಡಕ್ ಕೊಟ್ರೋ ಅವ್ರು ನಿರೂಪಿಸ್ಬೇಕು. ಅದಕ್ಕೂ ನಮ್ ಸರ್ಕಾರಕ್ಕೂ ಇವತ್ತು ಅವ್ರು ಮಾಡಿದಂತದ್ನ ಮುಂದುವರ್ಸವ್ರು ಅಷ್ಟೇ ನಮ್ ಸರ್ಕಾರ.
ಸರ್, ತುಮಕೂರು ಗ್ರಾಮೀಣ ಬಂದಿದೆ.
ರಾಜಕೀಯವಾಗಿರ್ತಕ್ಕಂಥ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ, ಆ ಬೇಗುದಿಗೆ ಇದಿಲ್ಲ. ನನಗೂ ರೈತರು ಪ್ರತಿ ಹಳ್ಳಿಲೂ ಕೇಳ್ತಾವ್ರೆ, ಅವ್ರ ಏನನ್ನ ಮಾತಾಡ್ಕೊಳ್ಳಿ ನೀರ್ ಬೇಕು ಅಂತ. ಆದ್ರೆ ಜನರಲ್ಲೆಲ್ಲ ಗೊಂದಲ ಇರೋದ್ರಿಂದ ಅವರೇ ಬೊಮ್ಮಾಯಿ ಅವರು ನೆಲಮಂಗ್ಲಕ್ ಬರ್ಲಿ, ಸೋಮಣ್ಣ ಅವ್ರು ಬರ್ಲಿ, ಸುಧಾಕರ್ ಅವ್ರು ಬರ್ಲಿ, ಮತ್ತೆ ನೀರಾವರಿ ಸಚಿವರಾಗಿರ್ತ ಮಾಧುಸ್ವಾಮಿ ಅವ್ರು ಬಂದ್ಬಿಟ್ಟೆ ನೆಲಮಂಗಲ ಜನತೆಗೆ ಹೇಳ್ಬೇಕು, ನಾವು ಮಾಡ್ದಂತದ್ದು, ನಾವು ಅವತ್ತು ಮಾಡಿದ್ದ ನಮ್ ಸರ್ಕಾರ, ಇದು ಒಳ್ಳೇದಾಗಿದ್ರೆ ಒಳ್ಳೇದು ನೀವು ಒಪ್ಕೊಳ್ಳಿ ಅಂತ ಹೇಳ್ಬೇಕು. ಇದು ಒಳ್ಳೇದಾಗಿಲ್ಲ ಕೆಟ್ಟದ್ದು, ಇದು ಕೊಳಚೆ ಅನ್ನೋದಾದ್ರೆ ಅವರು ಬಹಿರಂಗವಾಗಿ ಹೇಳಿಕೆ ಕೊಡ್ಲಿ ನೆಲಮಂಗಲ ಕ್ಷೇತ್ರಕ್ಕೆ ಬಂದು. ಅದು ಸರಿ ಇಲ್ಲದಾದ ಅನ್ನೋದಾದ್ರೆ ಅವರು ವೈಜ್ಞಾನಿಕವಾಗಿ ಸರಿ ಇಲ್ಲ ಅಂತ ನಿರೂಪಿಸಿದ್ರೆ ಸರಿ ಇಲ್ಲ ಅನ್ನೋದ್ರ ಜೊತೆಗೆ ನಾನು ಅವ್ರ ಜೊತೆ ನಿಂತ್ಕೋತೀನಿ.
ಗೌರಿ ಶಂಕರ್ ಮಾತನಾಡಿ, ನೆಲಮಂಗಲ ಹಾಗೂ ತುಮಕೂರು ಗ್ರಾಮಾಂತರ ಕ್ಷೇತ್ರಕ್ಕೆ ದೇವರ ಅಮಾನಿ ಕೆರೆಯ ನೀರೇ ಜೀವನಾಡಿ. ಈ ಕೆರೆಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ದೇವರ ಕರೆತಂದು ಪುಣ್ಯ ಮಾಡಿಸಿ ದೇವರಿಗೆ ಜೀವ ತುಂಬಿಸುವರ.
ಇದು ಐತಿಹಾಸಿಕ ಮತ್ತೆ ಬಹಳ ಸುಪ್ರಸಿದ್ಧವಾದಂತಹ ದೇವರ ಕೆರೆ. ಬಹಳ ಇಡೀ ಕೇವಲ ತುಮಕೂರು ಜಿಲ್ಲೆ ಅಂತಲ್ಲ, ಸುಮಾರು ಹಲವಾರು ಜಿಲ್ಲೆಗಳ ದೇವಸ್ಥಾನಗಳು ಉದ್ಘಾಟನೆ, ಶಂಕುಸ್ಥಾಪನೆಗಳು, ಯಾವುದೇ ದೇವರು ಕೂಡ ಇಲ್ಲಿ ಬಂದು ಪುಣ್ಯ ಮಾಡ್ಕೊಂಡು ಹೋಗುವಂತದ್ದು ಇಲ್ಲಿ ಇತಿಹಾಸ ಇದು. ಸೊ ಹಾಗಾಗಿ ಇದು ವರುಣನ ಕೃಪೆಯಿಂದ ಬೇರೆ ಯಾವ ನೀರಿಲ್ಲಲ್ಲ.
ಓದಿನ ಕೃಪೆಯಿಂದ ಆ, ಹೆಚ್ಚು ಮಳೆ ಆದಾಗ ಕೋಡಿ ಬೀಳುವಂತದ್ದಾಗ್ತದೆ. ಸೊ ಓದಿಲ್ಲ ಹಿಂದಿನ ವರ್ಷ ಕೂಡ ಈಗಾಗಲೇ ನಾವು ಬಾಗಿನ ಇಲ್ಲೇನು ಹೊಸದಾಗಿ ಕೊಡ್ತಿಲ್ಲ ಬಾಗಿನ, ಇದು ಮೂರನೇ ಸಲ ನಾವು ಬಾಗಿನ ಕೊಡ್ತಾ ಇರೋದು ವಿಶೇಷವಾಗಿ. ಮತ್ತೆ ತೆಪ್ಪೋತ್ಸವ ಮಾಡಬೇಕು ಅನ್ನುವಂಥದ್ದು ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿ ಭಾಗದ ಯುವಕರು ಮತ್ತೆ ಹಿರಿಯರು ಗ್ರಾಮಸ್ಥರ ಒಂದು ಬಹಳಷ್ಟು ಬೇಡಿಕೆ ಇತ್ತು, ಇಲ್ಲ ಒಂದು ತೆಪ್ಪೋತ್ಸವ ಮಾಡಬೇಕು ಅದ್ದೂರಿಯಾಗಿ ಅನ್ನುವಂಥದ್ದು. ಈ ಬಾರಿ ನಾನು ಮತ್ತೆ ಆ, ನೆಲಮಂಗಲ ಶಾಸಕರಾದ ಸನ್ಮಾನ್ಯ ಶ್ರೀನಿವಾಸ್ ಅವರು ಮತ್ತೆ ರವಿ ಅಣ್ಣವರು ಮತ್ತೆ ಗೋವಿಂದ ರಾಜು ಪಾಲ್ನೇತ್ರ ಎಲ್ಲ ಟೀಮ್ ಸೇರ್ಕೊಂಡು ಮತ್ತೆ ಗ್ರಾಮಸ್ಥರು ಎಲ್ಲ ತಾಲೂಕಿನ ಗ್ರಾಮಸ್ಥರು ಒಟ್ಟಿಗೆ ಸೇರಿಸಿ ಇದೊಂದು ಕ- ಇತಿಹಾಸ ಪ್ರಸಿದ್ಧ ಕೆರೆಗೆ ಒಂದು ಗೌರವ ಕೊಡಬೇಕು, ಮತ್ತೆ ಈ ಸುತ್ತಮುತ್ತ ಇರತಕ್ಕಂಥ ಎಲ್ಲ ತಾಯಂದಿರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಬೇಕು, ದೇವರ ಆಶೀರ್ವಾದ ಪಡಿಬೇಕು ಅನ್ನುವಂಥದ್ದು ನಮ್ಮ ಭಾವನೆ ಇತ್ತು. ಸೊ ಹಾಗಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ನಾವು ನಾಲ್ಕಿಂದ ಐದು ಸಾವಿರ ಜನ ಸೇರ್ಬೋದು ಅಂತ ನನ್ನ ಮತ್ತೆ ಇವರ ಅಭಿಪ್ರಾಯ ಇತ್ತು. ಆದ್ರೆ ಇವತ್ತು ಎಕ್ಸ್ಪೆಕ್ಟೇಷನ್ ದೇವರ ಆಶೀರ್ವಾದ ಅಂತ ಕನಿಷ್ಠ ಪಕ್ಷ ಎಂಟರಿಂದ ಹತ್ತು ಸಾವಿರ ಜನ ಇ- ಇರುವಂತದ್ದು. ಎಲ್ರಿಗೂ ದೇವರು ಒಳ್ಳೇದ್ ಮಾಡಿ ಅಂತ ನಿಮ್ ಸಮ್ಮುಖದಲ್ಲಿ ನಿಮ್ಗೂ ಒಳ್ಳೇದಾಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಜೋಡೆತ್ತುಗಳಾಗಿ ಮುಂದಿನ ಸಂದೇಶ ಏನ್ ಸರ್?
ಅಲ್ಲ, ಜೋಡೆತ್ತನ ಮುಂದೆ ಹಿಂಗೆ ಇರಬೇಕು, ಮುಂದೆ ಪಕ್ಷ ಕಟ್ಟಬೇಕು. ಈ ಭಾಗದಲ್ಲಿ ಅವ್ರದೇ ಆದಂತ ಕೊಡುಗೆಗಳನ್ನ ನಮ್ ಕಡೆ ಮೀಸಲಿಡ್ತೀವಿ. ನಮ್ಮ ಶಕ್ತಿ ಏನ್ ದಾರಿ ಇರಬೇಕು, ಅವ್ರ ಶಕ್ತಿ ಅವ್ರಿಗೆ ದಾರಿ ಇರ್ತೀವಿ. ಒಟ್ನಲ್ಲಿ ನಾವೆಲ್ಲ ಸೇರ್ಕೊಂಡು ಡಿ ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದ ಇಲ್ಲಿ ದೊಡ್ಡ ಮಟ್ಟಕ್ಕೆ ಪಕ್ಷ ಕಟ್ಟಬೇಕು ಅಂತ ನಾವು ಇಬ್ಬರು ತೀರ್ಮಾನ ಮಾಡಿ ಹೊರಟಿದ್ವಿ ಅಷ್ಟೇ. ಇನ್ನು ಹಲವಾರು ಈಗಾಗಲೇ ವೃಷಭಾವತಿ ಬಗ್ಗೆ ಸನ್ಮಾನ್ಯ ಸೀನಣ್ಣ ಅವರೇ ಅವರೇ ಮಾಹಿತಿ ಕೊಟ್ಟವ್ರೆ. ಹಿಂದೆ ಅದಕ್ಕೆ ಆ, ಕೂಸು ಯಾರು ಅದನ್ನ ತಯಾರು ಮಾಡಿ ಬಿಟ್ರಲ್ಲ, ಮಂತ್ರಿಗಳಾಗ್ಬೋದು, ಎಂ ಪಿಗಳಾಗ್ಬೋದು, ಅವರೆಲ್ಲ ಏನು ಈಗ ಉದಾಹರಣೆಗೆ ಇದೇ ಮಾಧುಸ್ವಾಮಿಯವರು, ನಾನು ಎಂ ಎಲ್ ಎ ಆಗಿದ್ದೆ ಗ್ರಾಮಾಂತರದಲ್ಲಿ. ಏ ಮಾಧುಸ್ವಾಮಿ ನನ್ನ ಭೇಟಿ ಮಾಡಿ ಫೋನ್ ಮಾಡಿ ನನ್ನ ಕರ್ಸ್ಕೊಂಡ್ ಕೇಳಿದ್ರು, ಗೌರಿಶಂಕರ್ ಅವರೇ, ವೃಷಭಾವತಿ ನದಿಯಿಂದ ನಿಮ್ಮ ಕೆರೆಗಳಿಗೆ ಆ, ಹೆಬ್ಬೂರು ಗುರು ಭಾಗಕ್ಕೆ ಬೇರೆ ಯಾವುದೇ ಸೋರ್ಸಿಲ್ಲ ನೀರಾವರಿದು, ಹೀಗಾಗಿ ಆ, ನೀರ್ ಕೊಡ್ತೀವಿ, ವೃಷಭಾವತಿ ನದಿಯನ್ನು ಇಲ್ಲ ಒಂದ್ ಕಡೆ ನಿಮ್ ಕೆರೆ ಕೊಡ್ಬೇಕು ಅಂತಿದ್ದೀವಿ, ನಿಮ್ಮ ಅಭಿಪ್ರಾಯ ಏನು ಅಂತೇಳಿ. ಸರ್, ತಮ್ಮ ಅಭಿಪ್ರಾಯ, ನಾನು ನೀರಾವರಿ ತಜ್ಞ ಅಲ್ಲ, ನಿಮ್ಗೆಲ್ಲ ನೀವು ಅಭಿಪ್ರಾಯ ನಿಮ್ಗೆಲ್ಲ ಬಹಳಷ್ಟು ಅನುಭವ ಇದೆ, ಈ ಬೇಸ್ ಮೇಲೆ ನೀವೇನ್ ತೀರ್ಮಾನ ಮಾಡ್ತೀರಿ ಬದ್ಧ ಅಂದ್ರು. ನನ್ ಕರ್ಸ್ಕೊಂಡ್ರು, ಪಟ್ಟಿ ತಗೊಂಡ್ರು, ಇಪ್ಪತ್ತೊಂಬತ್ತು ಕೆರೆ ಪಟ್ಟಿ ನಾನು ಕೊಟ್ಟೆ ನಮ್ಮ ತುಮಕೂರು ಗ್ರಾಮಾಂತರದ್ದು. ಬಾರಿ ಇದಕ್ಕೆ ನಮ್ಮ ನೆಲಮಂಗಲ ಆಗ್ಬೋದು ಅಥವಾ ತುಮಕೂರು ಗ್ರಾಮಾಂತರಕ್ಕೆ ಇವತ್ತೇನು ವೃಷಭಾವತಿ ನದಿ ಬರ್ಬೇಕು ಅಂತದ್ದು ನೀರು ಪ್ರಮುಖವಾಗಿರೋ ಕಾರಣ ಮಾಧುಸ್ವಾಮಿ ಕೇಳಿ ನೋಡಿ ಅವ್ರನ್ನ ಬೇಕಾದ್ರೆ. ಇವತ್ತು ಎಕ್ಸ್ ಮಂತ್ರಿಗಳಲ್ವಾ ಇದಾರಲ್ವಾ ಚಿಕ್ಕನಾಯಕನಲ್ಲಿ, ನೀವು ಕೇಳಿ ನೋಡಿ. ಇವತ್ತು ಯಾವ ವೃಷಭಾವತಿ ಬಂದಿದೆ ಅಂದ್ರೆ ಪ್ರಮುಖವಾಗಿ ಬಿಜೆಪಿ ಸರ್ಕಾರ ಇದ್ದಾಗ ಮನೆ ಇರಿಗೇಷನ್ ಮಂತ್ರಿ ಇದ್ದಂತ ಸನ್ಮಾನ್ಯ ಮಾಧುಸ್ವಾಮಿ ಬಿಟ್ರೆ ಬೇರೆ ಯಾರು ಅಲ್ಲ. ಬಹಳ ಪ್ರಮುಖವಾಗಿ ಈಗ ಆರೋಪ ಮಾಡಕ್ ಹೋದ್ರೆ ಸಾವಿರ ಇರ್ತದೆ. ಈಗ ಹಂಗೇನಾದ್ರು ಅವ್ರಿಗೆ ಅನುಮಾನ ಇದ್ರೆ ಒಂದ್ ಟೆಕ್ನಿಕಲ್ ಕಮಿಟಿ ಮೀಟಿಂಗ್ ಕರೀಲಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡ್ಲಿ, ಇವತ್ತು ಫಸ್ಟ್ ಬಂದು ಕೂತ್ಕೊಳ್ಳಿ, ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ಒಂದು ಟೆಕ್ನಿಕಲ್ ಕಮಿಟಿ ಮುಖಾಮುಖಿ ಕೂತ್ಕೊಂಡು ಮಾತಾಡ್ಲಿ, ಅವರು ಒಂದು ಸರ್ವೆ ಮಾಡ್ಲಿ, ಅದು ಆಮೇಲೆ ಬೇಕಾ ತೀರ್ಮಾನ ಮಾಡೋಣ. ಅದು ಬಿಟ್ಬಿಟ್ಟು ಸುಮ್ಮನೆ ರಾಜಕೀಯಕ್ಕೋಸ್ಕರ ವಿರೋಧ ಮಾಡೋದು ತಪ್ಪು ಅಂತ ನನ್ನ ಅಭಿಪ್ರಾಯ ಆಗ್ತದೆ.
ಸರ್, ವಿರೋಧ ಪಕ್ಷ.
ಇರುವಂತದ್ದು ನಾನು ಬಾಸ್ ಅಂತ ಒಪ್ಪಿರುವಂತದ್ದು ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರು. ಅವರ ಆಶೀರ್ವಾದ ಅವ್ರಿಗೂ ಅದಾಗಲ್ಲ ಇದಾಗಿಲ್ಲ ಅಂತ ಸುಳ್ಳು, ಯಾವುದೇ ಕಾರಣಕ್ಕೂ ಕೂಡ ಇದು ಮನಸ್ಸಲ್ಲಿ ಇಟ್ಟುಕೊಳ್ಳಿ. ಒಂದು ಯಾವ ಆರೋಪನೂ ಇಲ್ಲ ಇಲ್ಲಿ. ಇಲ್ಲಿ ಈಗ ನಾಲ್ಕು ಸಾವಿರ ಇದ್ದು ಕಾಂಗ್ರೆಸ್, ನಾವೇನ್ ಕಾಸು ಕೊಟ್ವಾ ಅಥವಾ ಏನೇ ಕೊಟ್ವಾ, ದುಡ್ಡು ಕೊಟ್ವಾ? ಇಲ್ವಲ್ಲ. ಎಪ್ಪತ್ಮೂರು ಸಾವಿರ ಓಟ್ ಹಾಕೋ ಜನ ಮ- ತುಮಕೂರು ಗ್ರಾಮಾಂತರ ಏನ್ ಹಾಕಿದ್ರು? ನಮ್ ಕಡೆ ಇರ್ತಾರೆ ಡೈವರ್ಟ್ ಆಗೋರೆ. ಇನ್ನೊಂದು ಹತ್ತು ಹದಿನೈದು ಪರ್ಸೆಂಟ್ ಇದೆ, ಮಾಡ್ತೀವಿ, ಗೆಲ್ಬೇಕಲ್ವ ನಮಗೆ ಕೂಡ ಗೆಲ್ತೀವಿ. ಎರಡ್ ಸಾವಿರದ ಇಪ್ಪತ್ತೆಂಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕ್ಷೇತ್ರ ಗೆಲ್ತೀವಿ ನಾವು.
ಹಂಡ್ರೆಡ್ ಪರ್ಸೆಂಟ್ ಟಿವಿ ಮಾಧ್ಯಮದವ್ರಿಗೆ ನಿಮ್ ಕೈಯೆಲ್ಲ ಕಾಲ್ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ನಮ್ ತಾಲೂಕಲ್ಲಿ ಇವತ್ತು ಸ್ಕೂಲ್ ಮಕ್ಕಳು, ವಯಸ್ಸಾದಂತವ್ರು, ಹಿರಿಯರು ಹೋಗ್ ಬರಕ್ ಆಗ್ತಿಲ್ರಿ. ಬಹಳ ಸಮಸ್ಯೆಗಳು, ರಸ್ತೆಗಳು ಬಿದ್ದು ಗುಂಡಿ ಬಿದ್ದು ಬಸ್ಗಳು ಉತ್ಕೋತಾವೆ. ಹೆಗ್ಗೆರೆ ಇದು ಉದಾಹರಣೆಗೆ ನಮ್ಮ ಹೆಗ್ಗೆರೆ ದೊಡ್ಡ ಸಿಟಿ ಅದು, ನಮ್ಮ ಹೋಮ್ ಮಿನಿಸ್ಟರ್ ಇರುವಂತ ಒಂದು ಕ್ಷೇತ್ರ, ಅಲ್ಲೇ ಅವ್ರ ಪಂಚಾಯತಿ ಮನೆ ಬರ್ತದೆ. ಆ ಹೆಗ್ಗೆರೆ ಊರು ಬಂದ್ಬಿಟ್ರೆ ನೀವು ಇದುವರೆಗೂ ಸ್ಕೂಲ್ ಬಸ್ಗಳು ಹೋಗ್ ಬರಕ್ಕಾಗಲ್ಲ. ವಯಸ್ಸಾದ ಜಾಗ ಮಳೆ ಬಂತು ಅಂದ್ರೆ ಕೇಸು ಜಾರ್ ಬೀಳ್ತಾರೆ ಮಕ್ಕಳು, ಆ ಪರಿಸ್ಥಿತಿ ಐತಿ. ನೆಲಮಂಗಲಕ್ಕೆ ಹೋಗಿ ಇವತ್ತು ನೆಲಮಂಗಲಕ್ಕೆ ಹೋದ್ರೆ ಇವತ್ತು ಯಾವ ರಸ್ತೆನ ಪೂಜೆ, ಮೊನ್ನೆ ಹೋಗಿದ್ದೀನಿ ಅಲ್ಲೊಂದು ಎಂಟು ಕೋಟಿ ಪೂಜೆ, ಇವತ್ತು ಬರೀ ಮೂರೂರ್ಗೆ ಒಂದು ಆರು ಕೋಟಿ ಪೂಜೆ. ನನ್ಗಂತೂ ಹೊಟ್ಟೆ ಉರಿತಾ ಐತೆ, ಏನಪ್ಪ ಇದು ನೆಲಮಂಗಲ ಮಾತ್ರ ಡೆವಲಪ್ ಆಗ್ತಾ ಐತೆ, ನಮ್ ಕ್ಷೇತ್ರ ಏನಕ್ಕೆ ಆಗ್ತಾ ಇಲ್ಲ? ಹಾ, ಬಿಜೆಪಿ ಸರ್ಕಾರ ಇತ್ತಲ್ಲ, ಅನುದಾನ ಅವ್ರು ಕೊಟ್ರ, ನಾವ್ ಹೋಗ್ತಿರ್ಲಿಲ್ವಾ? ಸರ್ಕಾರ ಐತೆ, ಸೋಮಣ್ಣವ್ರಿಲ್ವೇ? ಕೇಂದ್ರ ಸರ್ಕಾರ ಇದೆ, ಅಯ್ಯೋ ಎಷ್ಟು ಸಾವಿರ ಕೋಟಿ ಬೇಕಾ ತರ್ಬೋದಲ್ಲ, ತಂದ್ ಮಾಡಕ್ ಹೇಳಿ.